ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾವಿವತ್ತು ಎಲ್ಲಿದ್ದೀವಿ ಅಂದರೆ ಟಿ ದಾಸರಳ್ಳಿಯ ಸಮೀಪದ ಬೋನ್ಮಿಲ್ ರಸ್ತೆಯಲ್ಲಿರುವ ತೋಟದ ಗುಡ್ಡದಲ್ಲಿರುವ ಭಟ್ಟರಹಳ್ಳಿ ನಾಟಿ ವೈದ್ಯದಲ್ಲಿದ್ದೀವಿ. ಇವರು ಮೂಲ ಭಟ್ಟರಹಳ್ಳಿಯ ಖ್ಯಾತ ನಾಟಿ ವೈದ್ಯರಾದ ಗಂಗಣ್ಣನವರ ಮೊಮ್ಮಗನಾದ ಪ್ರತಾಪ್ ಗೌಡರವರು ಸುಮಾರು ವರ್ಷಗಳಿಂದ ನಾಟಿ ವೈದ್ಯದಲ್ಲಿ ಖ್ಯಾತರಾಗಿದ್ದಾರೆ.
ನೆಟ್ಗೆ ಬರ್ತದಿರು, ಲೂಸ್ ಬಿಡ್ಬೇಕು,
ಫ್ರೀ ಬಿಡಿ.
ಲೂಸ್ ಬಿಡನೆ, ಹಿಡ್ಕೋಬೇಡ.
ಲೂಸ್ ಬಿಡಮ್ಮ.
ನಿನ್ ಕೈ ಸರಿ ಹೋಗ್ತಾನೆ.
ಕೂತ್ಕೋ. ಅವಳ ಕೈ ಬಲಗೈ ಎಡಗೈ ಹಿಡ್ಕೊ ನೀನು.
ಕೈ ಬಿಡಿ, ಲೂಸ್. ಹಾಂ, ಬಿಡಿ. ಫೋರ್ ಡೇಸಿಂದ ಸಿಕ್ಸ್ ಫೋರ್ ಡೇಸಿಂದ ಏನು ಮಾಡ್ತೀರಾ? ಜಾಸ್ತಿ ಸೈಟ್ ಬಿಡೋಕೆ ಹೋದ್ರೆ ಏಯ್ಟ್ ಡೇಸಿಗೆ ಕರ್ಕೊಂಬರ್ಬೇಕು ಮತ್ತೆ.
ಹೌದಾ?
ಹ್ಞೂ.
ಅವರು ಇರೋದು ಕೆಂಗೇರಿ, ನಾನು ಕರ್ಸ್ಕೊಂಡು ಇಲ್ಲಿ ಕರ್ಕೊಂಬಂದಿದ್ದು. ಹಂಗಂದ್ರಲ್ಲ, ಹಾಸ್ಪಿಟ್ಲಲ್ಲಿ ತೋರಿಸ್ದೆ ಅಂದರು.
ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ವಾಸಿ ಆಗಿಲ್ಲ, ನೋವು ನೋವು ಅಂತಾನೆ ಇದ್ದಾಳೆ.
ಅದಕ್ಕೆ
ಕೂತ್ಕೊಳ್ಳಿ.
ಅದಕ್ಕೆ ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು.
ಅದೇನೋ ರೆಡಿ ಜಾಯಿಂಟ್ ಏನೋ ಬಿಟ್ಟಿದೆ, ಸ್ಲಿಪ್ ಆಗಿದೆ ಅಷ್ಟೇ.
ಇವರು ಪ್ರಮುಖವಾಗಿ ಮುರಿದ ಮೂಳೆ, ಸೊಂಟ ನೋವು, ಮಂಡಿ ನೋವು, ಕಾಲು ನೋವು, ಜಾರಿದ ಕೀಲು, ನಾನಾ ರೀತಿ ಹಲವು ನೋವುಗಳಿಗೆ ಚಿಕಿತ್ಸೆ ನೀಡುತ್ತಾರೆ.
ಅದಕ್ಕೆ ಇನ್ನು ಒಂದು ವಾರಕ್ಕೆ ಬರಬೇಕಾ ಮತ್ತೆ?
ನಾವು ಯಂಟಗಾನಹಳ್ಳಿಯ ಭಟ್ರಳ್ಳಿಗೆ ಹೋಗಬೇಕಾಗಿಲ್ಲ, ನಮ್ಮ ಬೆಂಗಳೂರಿನ ತೋಟದ ಗುಡ್ಡದಳ್ಳಿಯೇ ಇದೆ. ಲೊಕೇಶನ್ಗಾಗಿ ಡಿಸ್ಕ್ರಿಪ್ಷನನ್ನು ನೋಡಿ, ಒಮ್ಮೆ ಭೇಟಿ ಕೊಡಿ, ಗುಣಮುಖರಾಗಿ.
ಹಂಗೆ ನಾನು ಬರ್ತೀನಿ.